Hi, hello friends, welcome back to MRL Study Studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ನಿನ್ನೆ ತರಗತಿಯಲ್ಲಿ ನಾನು ಒಲಿಂಪಿಕ್ಸ್ನ ಖಂಡಗಳು ಮತ್ತು ಬಣ್ಣಗಳ ಮೇಲೆ ಒಂದು ತರಗತಿಯನ್ನು ಮಾಡಿದೆ. ಆ ಬುಕ್ಸಲ್ಲಿ ಸ್ವಲ್ಪ ಮಾಹಿತಿ ತಪ್ಪಿರೋದಕ್ಕೋಸ್ಕರ ಆ ಒಂದು ವಿಷಯದಲ್ಲಿ ಸ್ವಲ್ಪ ತಪ್ಪಾಗಿದೆ. ನಾನು ಅಷ್ಟು ನಿನ್ನೆ ಅಬ್ಸರ್ವ್ ಮಾಡಿಲ್ಲ. ಅದಕ್ಕೋಸ್ಕರ ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೋಸ್ಕರ ಈ ತರಗತಿಯನ್ನು ಮಾಡ್ತಾಯಿದ್ದೀನಿ. ಇಲ್ಲೇನಿದೆ? ಯುರೋಪು ಬ್ಲೂ ಅಂತಿದೆ. ಆದರೆ ಅಲ್ಲೇನಿತ್ತು? ಯುರೋಪು ಹಸಿರು ಅಂತಿತ್ತು. ಆ ಬುಕ್ಸಲ್ಲಿ ಮಾಹಿತಿ ತಪ್ಪಿದೆ, ಸಾರಿ. ಯುರೋಪ್ ಅಂದರೆ ನಾವು ಯಾವ್ದು ಹಾಕಬೇಕು? ಇಲ್ಲಿ ಬ್ಲೂ ಹಾಕಬೇಕು. ಆಫ್ರಿಕಾ ಬ್ಲ್ಯಾಕ್ ಹಾಕಬೇಕು. ಇದು ಕರೆಕ್ಟೇ ಇದೆ. ಹಾಗೆ ಯೆಲ್ಲೋ, ಇದು ಏಷ್ಯಾ ಖಂಡ ಯೆಲ್ಲೋ ಬರ್ತೈತೆ. ಅಲ್ಲಿ ಆಸ್ಟ್ರೇಲಿಯಾ, ಅಲ್ಲಿ ಯಾವ್ದು ಹಾಕಿದ್ವಿ ಅಂದರೆ ಕೆಂಪು ಹಾಕಿದ್ವಿ. ಆದರೆ ಆಸ್ಟ್ರೇಲಿಯಾ ಗ್ರೀನು. ಎರಡು ಖಂಡದ ಬಗ್ಗೆ ಅಲ್ಲಿ ಮಾಹಿತಿ ತಪ್ಪಾಗಿತ್ತು. ಹೀಗೆ ನಾರ್ತ್ ಆ್ಯಂಡ್ ಸೌತ್ ಅಮೆರಿಕಾ, ಅದು ರೆಡ್ ಕಲರ್. ಅಲ್ಲಿ ಅಮೇರಿಕಾ ಅಂತೇಳಿ ಯಾವ್ದು ಕೊಟ್ಟಿದ್ರು ಅಂದರೆ ನೀಲಿ ಅಂತ ಕೊಟ್ಟಿದ್ರು. ಇಲ್ಲಿ ಯುರೋಪ್ದು ಮತ್ತು ಅಮೇರಿಕಾದ ಎರಡು ಕನ್ಫ್ಯೂಸ್ ಆಗಿತ್ತು ಅಲ್ಲಿ. ಅದಕ್ಕೋಸ್ಕರ ಈ ಒಂದು ಮಾಹಿತಿ ನೀವು ಅದಕ್ಕೆ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.